ಶಕ್ತಿನಗರದ ಸಾನ್ನಿಧ್ಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ಶಾಲಾ ಆರಂಭೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ವಿಶೇಷ ವಿಕಲಚೇತನ ಮಕ್ಕಳ ಶಾಲೆಯಾದಂತಹ ಸಾನ್ನಿಧ್ಯ ಶಾಲೆಯ ಶಾಲಾ ಪ್ರಾರಂಭೋತ್ಸವ ವಿಶೇಷವಾಗಿ ಆಚರಣೆಯಾಯಿತು. ಬಂದಂತ ಅತಿಥಿಗಳು ದೀಪವನ್ನು ಬೆಳಗಿಸಿ ಶಾಲಾ ಪ್ರಾರಂಭೋತ್ಸವಕ್ಕೆ ಚಾಲನೆಯನ್ನು ನೀಡಿದರು. ಈ ಸಂದರ್ಭ ಮಾತನಾಡಿದಂಥ ಶಾಲೆಯ ಆಡಳಿತಾಧಿಕಾರಿ ಡಾಕ್ಟರ್ ವಸಂತ್ ಕುಮಾರ್ ಶೆಟ್ಟಿಯವರು ಸಾನ್ನಿಧ್ಯ ಶಾಲೆಯ ವಿಶೇಷತೆಯ ಬಗ್ಗೆ ಸಭೆಗೆ ತಿಳಿಸಿಕೊಟ್ಟರು.
ಒಂದು ಫುಲ್ ಫ್ಲೆಡ್ಜ್ಡ್ ಓಪನ್ ಸ್ಕೂಲ್ ಅನ್ನ ಸ್ಥಾಪನೆ ಮಾಡತಕ್ಕಂತ ಚಿಂತನೆ ಕೂಡ ನಮ್ದಿದೆ. ಯಾಕೆಂತ ಹೇಳಿದ್ರೆ ಲರ್ನಿಂಗ್ ಡಿಸೇಬಿಲಿಟಿ ಚಿಲ್ಡ್ರನ್ ಇರ್ಬೋದು, ಆಟಿಸ್ಟಿಕ್ ಚಿಲ್ಡ್ರನ್ ಇರ್ಬೋದು, ಆ ಮೈನ್ ಸ್ಟ್ರೀಮ್ ಸ್ಕೂಲ್ಗಳಿಗೆ ಹೋಗ್ಲಿಕ್ಕೆ ಆಗದ ಮಕ್ಕಳಿಗೆ ಒಂದು ಪೂರ್ಣ ಪ್ರಮಾಣದ ಶಿಕ್ಷಣವನ್ನ ನೀಡ್ತಕ್ಕಂಥ ವ್ಯವಸ್ಥೆ ಸಾನ್ನಿಧ್ಯದಿಂದ ಆಗ್ತದೆ ಅಂತ ಹೇಳುವಾಗ ಎದೆ ತುಂಬಿ ಬರ್ತಾ ಇದೆ. ಅಂತ ಒಂದು ವ್ಯವಸ್ಥೆಗೆ ಕೈ ಹಚ್ಚಿದ್ದೇವೆ.
ಶಾಲಾ ಪ್ರಾರಂಭೋತ್ಸವದ ಹಿನ್ನೆಲೆಯಲ್ಲಿ ವಿಶೇಷವಾದಂತಹ ವೆಬ್ಸೈಟ್ ಅನ್ನ, ಶಾಲಾ ವೆಬ್ಸೈಟ್ ಅನ್ನ ಅನಾವರಣಗೊಳಿಸಲಾಯಿತು. ಸುಚಿತ್ರ ರಾಜೇಂದ್ರ ಅವರು ಈ ವೆಬ್ಸೈಟ್ಗೆ ಚಾಲನೆಯನ್ನು ನೀಡಿದರು.
ಹಾಂ, ಐಡಿಯಾ ಕೊ ಅವ್ರಿಗೆ ತುಂಬ thanks. ಕ್ವಿಂಟೋದವರು, ಕ್ವಿಂಟೋ ತುಂಬ thanks ಕ್ವಿಂಟೋ ಅವರೇ, ನೀವು ಅವರಿಗೊಂದು ಒಳ್ಳೆ ಐಡಿಯಾ ಕೊಟ್ಟಿದ್ದೀರಿ. ನನಗೆ ನಾನು ಸಾನ್ನಿಧ್ಯದಿಂದ ತುಂಬ ಕಲ್ತಿದ್ದೇನೆ. ಸಾನ್ನಿಧ್ಯದಲ್ಲಿ ಅವರು ಡಾಕ್ಯುಮೆಂಟ್ರಿ ಫಿಲ್ಮ್ ಮಾಡಿದಾಗ ನಾನು ಬಗೀರ್ ಸಮಾಜಕ್ಕೆ ಅಟ್ಯಾಚ್ಡ್. ನಾನೊಂದು ಬಗೀರ್ ಸಮಾಜಕ್ಕೆ ಸಹ ನಾವೊಂದು ಡಾಕ್ಯುಮೆಂಟ್ರಿ ಫಿಲ್ಮ್ ಮಾಡುವ ಅಂತೇಳಿ ಮಾಡಿ ಹೊರಟು ಸ್ವಲ್ಪ ಗಲಾಟೆ ಆಯಿತು. But anyway I won the case. So it is, you can see it in the YouTube ನಾವು.
ತದನಂತರ ಮಾತನಾಡಿದ ಸ್ಟೀಫನ್ ಪಿಂಟೋ ಅವರು ಶಾಲಾ ಅಧಿಕೃತ ವೆಬ್ಸೈಟ್ನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸಭೆಗೆ ನೀಡಿದರು.
We have so many programs on a everyday basis. We are loading, uh, preparing so many videos on a everyday basis, so many videos. And that too, some of the videos are so important, so important, we have to tell the whole world that we have God's children here.
It is the God's children that has to be looked after, and the world has to look after it. And the kind of a facility that we are providing, it has to go and go up, and it has to get a reputation for it. And for all that kind of a reputation.
ಶಾಲಾ ಪ್ರಾರಂಭೋತ್ಸವದ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ದೇವದತ್ತ ರೈ, ಮಹಾಬಲ್ ಮಾರ್ಲಾ, ಜಗದೀಶ್ ಶೆಟ್ಟಿ, ಪ್ರೊಫೆಸರ್ ರಾಧಾಕೃಷ್ಣ, ಸ್ಟೀಫನ್ ಪಿಂಟೋ, ಉಷಾ ಶೆಟ್ಟಿ, ಎರಿಕ್, ಸಂತೋಷ್ ಶೆಟ್ಟಿ, ವಜ್ರ, ಜ್ಯೋತಿಕಾ ಆಳ್ವ, ದಿವ್ಯಾ ಬಾಳಿಗ ಮೊದಲಾದವರು ಉಪಸ್ಥಿತರಿದ್ದರು.